ಆತ್ಮೀಯ ಮಿತ್ರ ನಮಸ್ಕಾರ ನನಗೆ ನಿನ್ನೆಯಿಂದಲೂ ಕೂಡ ಒಂಥರ ಮನಸ್ಸು ಭಾರ ಭಾರ ಜಮ್ಮು ಕಾಶ್ಮೀರದಲ್ಲಿ ನನಗೆ ಅತ್ಯಂತ ಫೇವ್ರೆಟ್ ಆಗಿರುವಂತ ಜಾಗ ನಾನು ಯಾವತ್ತೂ ಈ ತರ ಮಾತಾಡೋದಿಲ್ಲ ಜಮ್ಮು ಕಾಶ್ಮೀರದ ಕುರಿತಂತೆ ಆದ್ರೆ ಇವತ್ ನನ್ಗೆ ಹೇಳ್ಬೇಕು ಅನ್ನಿಸ್ತದೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕು ಅಂತ ಯಾರಾದ್ರೂ ಪ್ಲಾನ್ ಮಾಡಿದ್ರೆ ದಯವಿಟ್ಟು ಹೋಗಬೇಡಿ ಅಂತ ಒಬ್ಬ ಮುಸ್ಲಿಂ ಹುಡುಗನ ವಿಡಿಯೋ ತುಂಬಾ ಓಡಾಡ್ತಿದೆ ನಾನು ಒಂದ್ ಮೂರ್ನಾಲ್ಕು ಬಾರಿ ಒಂದು ವಿಡಿಯೋ ನೋಡಿದೆ ಬಹಳ ಖುಷಿ ಅನ್ನಿಸ್ತು ಕಾಶ್ಮೀರದ ಹುಡುಗ ಮುಸಲ್ಮಾನರ ಕುರಿತಂತೆ ಮಾತನಾಡುವಾಗ ಒಂದು ಆಕ್ರೋಶ ಬರುತ್ತೆ ನನಗೆ ಯಾಕೆ ಅಂತಂದ್ರೆ ಒಬ್ರು ಪ್ರಾಮಾಣಿಕವಾದ ಹೃದಯದಿಂದ ಇದನ್ನ ಖಂಡಿಸುವಂತ ಪ್ರಯತ್ನ ಮಾಡ್ಲಿಲ್ಲ ನಾನ್ ಸತ್ಯ ಹೇಳ್ತೀನಿ ಮಿತ್ರ ಎಲ್ಲಾದ್ರೂ ಹಿಂದುವಿನ ಹೆಸರು ಈ ತರದ ಭಯೋತ್ಪಾದನೆಗಳಲ್ಲಿ ಏನಾದ್ರೂ ಬಂದ್ಬಿಟ್ರೆ ಆತರ ಬರೋದಿಲ್ಲ ಅಕಸ್ಮಾತ್ ಬಂದ್ರೆ ನಾನು ಕೂಡ ಅದನ್ನ ಖಂಡಿಸ್ತೀನಿ ಮತ್ತು ಕೆಲವೊಂದ್ಸಲ ಬಾಯಿ ತಪ್ಪಿ ಅಥವಾ ನ ಹೃದಯದಿಂದ ಬಂದ್ಬಿಡುತ್ತಿತ್ತೋ ನಾನು ಹಿಂದೂನೇ ಆಗ್ಬಾರ್ದಿತ್ತಪ್ಪ ಅನ್ನೋ ತರ ಮಾತುಗಳನ್ನ ನಮ್ಮಲ್ಲಿ ಅನೇಕರು ಆಡ್ತಾರೆ ಅಫ್ಕೋರ್ಸ್ ಪ್ರತಿಯೊಂದು ಬಾರಿಯೂ ಕೂಡ ಹ್ಯುಮ್ಯಾನಿಟಿಗಿಂತ ನನ್ನ ಮತ ನನ್ನ ಪಂಥ ದೊಡ್ಡದಲ್ಲ ಅಂತ ಗೊತ್ತಿದ್ದಾಗ ಆಡುವಂತ ಮಾತು ದಲಿತರ ವಿಚಾರ ಬಂದಾಗ ಮೇಲ್ವರ್ಗದವರು ದಲಿತರ ಜೊತೆ ನಡ್ಕೊಳ್ಳುವಂತಹ ರೀತಿಗೆ ಅಸ್ಪೃಶ್ಯರೊಂದಿಗೆ ನಡ್ಕೊಳ್ಳುವಂತ ರೀತಿಗೆ ಇವತ್ತಿಗೂ ಆಕ್ರೋಶ ಇದೆ ಯಾರ್ಯಾರು ಮೇಲ್ವರ್ಗದವರು ಇದ್ದಾರೋ ದೇ ಹ್ಯಾವ್ ಟು ಪ್ರೂವ್ ದಮ್ಸೆಲ್ ಇಲ್ಲ ನಾನ್ ಆ ಥರದವನ್ನ ನನ್ನ ಹೃದಯದ ಮೂಲೆಯಲ್ಲೂ ಕೂಡ ಹಾಗಿಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳಿಕ್ ಪದ್ದಾಡ್ತೀವಿ ಆದ್ರೆ ಮುಸಲ್ಮಾನ್ ಯಾಕೆ ಮಾಡೋದಿಲ್ಲ ಇದು ಅಂತ ನನ್ಗೆ ಯಾವಾಗ್ಲೂ ಒಂದು ಆಕ್ರೋಶ ಇದೆ ನಾನು ಹೇಳುವಾಗ ಅನೇಕರಿಗೆ ಕೋಪ ಬರುತ್ತೆ ಮುಸಲ್ಮಾನರ ವಿರೋಧಿ ಅಂತ ಮುಸಲ್ಮಾನರ ವಿರೋಧಿ ಅಲ್ಲ ರೀ ಆದ್ರೆ ಆ ಮುಸಲ್ಮಾನರ ಮನಸ್ಥಿತಿ ಇದೆಯಲ್ಲ ಅದ್ರ ಮೇಲೆ ನನಗೊಂದು ಆಕ್ರೋಶ ಇದೆ ಆದ್ರೆ ಇವತ್ತು ಆ ಕಾಶ್ಮೀರಿ ಮುಸ್ಲಿಂ ಹುಡುಗನ ವಿಡಿಯೋ ನೋಡಿ ನಿಜವಾಗ್ಲೂ ಮನಸ್ಸಿಗೆ ತಂಪೆರೆದಂತಾಯ್ತು ಆ ಕಾಶ್ಮೀರಿ ಮುಸ್ಲಿಂ ಹುಡುಗ ಹೇಳ್ತಾನೆ ದಯಮಾಡಿ ನೀವು ಕಾಶ್ಮೀರಕ್ಕೆ ಹೋಗ್ಬೇಡಿ ಕಾಶ್ಮೀರದಲ್ಲಿ ಇವತ್ ಯಾರು ಅವ್ನ್ ಬಹಳ ಒಳ್ಳೆ ಪ್ರಶ್ನೆಗಳನ್ನು ಕೇಳಿದ್ದಾನೆ ಕರ್ನಾಟಕದ ಮುಸಲ್ಮಾನರಿಗೆ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಉತ್ತರ ಕೊಡ್ಲಿಕ್ ಆಗತ್ತಾ ನೋಡಿ ಅವನು ಹೇಳ್ತಾನೆ ಅವ್ರು ಮೂರ್ ಗಂಟೆಗೆ ಬಂದ್ ಹೊಡೆದಿದ್ದಾರೆ ಮೂರ್ ಗಂಟೆಗೆ ಬಂದ್ ಕೊಂದಿದ್ದಾರೆ ಅಂತಂದ್ರೆ ಊಟ ಎಲ್ಲೋ ಮಾಡಿರ್ಬೇಕಲ್ಲ ಎಲ್ ಮಾಡಿರ್ತಾರೆ ಅದೇ ಯಾವುದೋ ಕಾಶ್ಮೀರಿಯ ಮನೆಗಳಲ್ಲಿ ಮಾಡಿರ್ತಾರೆ ಅಂತ ಆತ ಹೇಳ್ತಾನೆ ಅವನು ಹೇಳ್ತಾನೆ ಈ ಈ ಕಾಶ್ಮೀರದ ಜನ ಅವರ ಮನೆಯ ಮಕ್ಕಳು ಅಲ್ಲಿಗೆ ಹೋಗ್ತಾರೆ ಅವರು ಟೆರರಿಸ್ಟ್ ಗಳಾಗ್ತಾರೆ ಅವನು ಹೇಳ್ತಾನೆ ಕಳೆದ ಎಂಟತ್ತು ವರ್ಷಗಳಿಂದ ಕಾಶ್ಮೀರದಲ್ಲಿ ಅಟ್ಯಾಕ್ ಮಾಡಿರುವಂತ ಪ್ರತಿಯೊಬ್ಬರನ್ನು ಗಮನಿಸಿ ನೋಡಿ ಅವರೇನು ಪಾಕಿಸ್ತಾನದಿಂದ ಬಂದವರಲ್ಲ ಅದೇ ಕಾಶ್ಮೀರದ ಜನ ಅಂತ ಒಂದು ತುಂಬಾ ಕೋಪದಲ್ಲಿ ಆಕ್ರೋಶದಲ್ಲಿ ಹೇಳ್ತಾನೆ ಸಾಯಬೇಕಾಗಿರೋದು ನಿಮ್ ಮಕ್ಕಳು ಯಾರೋ ಕರ್ನಾಟಕದಿಂದ ಬಂದವರು ತಮಿಳ್ನಾಡಿನಿಂದ ಬಂದವರು ಮಹಾರಾಷ್ಟ್ರದಿಂದ ಬಂದವರು ಅವರೆಲ್ಲ ಸಾಯ್ಬೇಕಾಗಿರೋರು ಅವ್ರು ತಮ್ಮ ಫ್ಯಾಮಿಲಿನ ಕರ್ಕೊಂಡು ಕಾಶ್ಮೀರದ ಸೌಂದರ್ಯವನ್ನ ನೋಡ್ಲಿಕ್ಕೆ ಬಂದಿದ್ದವರು ನಮಗೆ ಅನ್ನ ಕೊಡಬೇಕು ಅಂತ ಬಂದಿದ್ದವರು ಸಾಯ್ಬೇಕಾಗಿ ನಿಮ್ ಮಕ್ಕಳು ಆ ಮಕ್ಕಳಲ್ಲ ಅಂತ ಬಹಳ ದುಃಖದಿಂದ ಮಾತಾಡ್ತಾನ ಮಾತಾಡ್ತಾನೆ ಸಾರಾಸಗಟ್ಟಾಗಿ ಮುಸಲ್ಮಾನರನ್ನ ಬೈಬೇಕಾದಾಗ ಈ ತರದವ್ರು ಯಾರೋ ಒಬ್ಬರು ನಿಂತು ಬಿಡ್ತಾರಲ್ಲ ಬಹಳ ಸಂಕಟ ಅನ್ಸುತ್ತೆ ಮಿತ್ರರೆ ಆದ್ರೆ ಆ ಸಂಕಟ ಬಹುಶಃ ನನಗೆ ನಿಮಗೆ ಅದಕ್ಕಿಂತಲೂ ನೂರು ಪಟ್ಟು ಜಾಸ್ತಿ ಇದೆ ಯಾಕೆಂದ್ರೆ ನಾವು ಕಳ್ಕೊಂಡಿದ್ದೀವಲ್ಲ ಕಳ್ಕೊಂಡಿದ್ದು ಹೇಗೆ ಗೊತ್ತೇನು ಆ ಅಟ್ಯಾಕ್ ಮಾಡಿದವರು ಬಂದು ನಾವು ಪದೇ ಪದೇ ನಿನ್ನೆಯಿಂದ ಇದನ್ನೇ ಕೇಳ್ತಿದ್ದೀವಿ ಬಂದವರು ಅಟ್ಯಾಕ್ ಮಾಡಿದವರು ಅವರ ಹೆಸರನ್ನು ಕೇಳಿದ್ದಾರೆ ಯಾರಾದ್ರೂ ಹೆಸರನ್ನ ಮುಸಲ್ಮಾನ್ ಹೇಳ್ದಾಗ ಮುಸಲ್ಮಾನ್ ತರ ಕಾಣಿಸ್ತಾ ಇಲ್ವಲ್ಲ ಅಂತ ಕಲ್ಮಾ ಅಂತ ಹೇಳಿದ್ದಾರೆ ಬೈ ಚಾನ್ಸ್ ಕಲ್ಮಾ ಯಾರಾದ್ರೂ ಹೇಳಿಬಿಟ್ರೂ ಕೂಡ ಅವನ ಪ್ಯಾಂಟ್ ಅನ್ನ ಬಿಚ್ಚಿಸಿ ಅವನಿಗೆ ಕತ್ನ ಆಗಿದೆಯಾ ಅಂತ ನೋಡ್ಕೊಂಡು ಅವನನ್ನ ಗುಂಡಿಟ್ಟು ಕೊಲ್ಲಲಾಗಿದೆ ಪಾಯಿಂಟ್ ಬ್ಲಾಂಕ್ ರೇಂಜ್ ನಲ್ಲಿ ಹಣೆಗೆ ಗುಂಡಿಡ್ಲಾಗಿದೆ ಶಿವಮೊಗ್ಗದ ಮಂಜುನಾಥರವ್ರಿಗೆ ನೇರವಾಗಿ ಹಣೆಗೆ ಗುಂಡಿಡ್ಲಾಗಿದೆ ಅಂತ ಅವ್ರ ಪತ್ನಿ ಹೇಳ್ತಾರೆ ನನ್ನನ್ನು ಸಾಯಿಸ್ಬಿಡಪ್ಪ ಅಂತ ಹೇಳಿದಾಗ ಆಕೆ ಹೇಳ್ತಾರ ನನ್ನ ಮಗ ಹೇಳಿದ ಏ ಕುತ್ತೆ ಮುಜೆಬಿ ಮಾರದೋ ಅಂತ ಕೇಳಿದಾಗ ಅವನ್ ಹೇಳಿದಂತೆ ನೈ ಕೋ ಜಾಕೆ ಬೋಲ್ ಅಂತಂದ್ರೆ ನಿಮ್ ಮೋದಿಯ ಮೇಲಿನ ಆಕ್ರೋಶ ಇಲ್ಲಿನ ಹಿಂದೂಗಳ ಮೇಲಿನ ಆಕ್ರೋಶ ಇಲ್ಲಿನ ಜನರ ಮೇಲಿನ ಆಕ್ರೋಶ ನಿಮ್ಮೊಳಗೆ ಹೆಂಗ್ ತುಂಬಿಕೊಂಡಿದೆ ಅಂತಂದ್ರೆ ಭಯಾನಕ ಅಂತ ಅನ್ಸತ್ತೆ ನಂಗೆ ನಾವ್ ಏನ್ ಮಾಡ್ಬೋದು ಹೇಳಿ ನಾವೊಂದು ಕ್ಯಾಂಡಲ್ ಮಾರ್ಚ್ ಮಾಡ್ಬೋದು ಅಫ್ಕೋರ್ಸ್ ನಾವು ಮಾಡ್ತೀವಿ ನಾಳೆ ಮಾಡ್ತೀವಿ ಆದ್ರೆ ಬರಿಯೋ ಒಂದು ಕ್ಯಾಂಡಲ್ ಮಾರ್ಚ್ ನಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ನಾನೇ ಕಾಶ್ಮೀರಕ್ಕೆ ಹೋದಾಗ ಇತ್ತೀಚೆಗೆ ಬಹಳ ಖುಷಿ ಪಟ್ಟಿದ್ದೆ ಮಿಲಿಯನ್ ಗಟ್ಲೆ ಜನ ಬರ್ತಿದ್ದಾರೆ ಒಂದು ವರ್ಷಕ್ಕೆ ಎರಡು ಮಿಲಿಯನ್ ಜನ ಬರ್ತಾರೆ ಮೂರು ಮಿಲಿಯನ್ ಜನ ಬರ್ತಾರೆ ಈಗ ಒಂಥರ ಒನ್ ಪಾಯಿಂಟ್ ಸಿಕ್ಸ್ ಮಿಲಿಯನ್ ದಾಟ್ತಾ ಇದೆ ವಾ ಕಾಶ್ಮೀರ ಚೆನ್ನಾಗಾಯ್ತು ಅಂತ ಅನ್ಕೊಂಡ್ ನಾನೇ ಬರ್ ಬಂದಿದ್ದೀನಿ ಕಳೆದ ಒಂದು ವರ್ಷದ ಹಿಂದೆ ಹೋದಾಗ ಆದ್ರೆ ಈ ಬಾರಿ ಅಟ್ಯಾಕ್ ಮಾಡಿದವರು ಟೀಮ್ ಇದೆಯಲ್ಲ ಇದು ರೆಸಿಸ್ಟೆಂಟ್ ಫ್ರಂಟ್ ಅಂತ ಕರೀತಾರೆ ಇದನ್ನ ಪಂಜಾಬ್ ಭಾಗದ ಜನ ಇವರು ಇವರು ಲಷ್ಕರೆ ತೈಬಾ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ನಿಂದ ಹೊರಬಂದಂತ ತರುಣ ವರ್ಗ ಅವರಲ್ಲಿ ಭಯಂಕರವಾದ ಆಕ್ರೋಶ ಇದೆ ಹಿಜ್ಬುಲ್ ಮುಜಾಹಿದೀನ್ ಮತ್ತು ಲಷ್ಕರ್ ಎ ತೊಯ್ಬಾ ದೇಶದೊಂದಿಗೆ ಕಾಂಪ್ರಮೈಸ್ ಆಗ್ತಾ ಇದೆ ದೇಶದ ನೇತೃತ್ವದೊಂದಿಗೆ ಕಾಂಪ್ರಮೈಸ್ ಆಗ್ತಿದೆ ದುಡ್ಡು ತಗೊಂಡು ಇವರೆಲ್ಲ ತಮ್ಮ ಕೆಲಸವನ್ನು ನಿಲ್ಲಿಸ್ತಾ ಇದ್ದಾರೆ ಅನ್ನುವಂತ ಭಾವನೆಗೋ ಅಥವಾ ಲೀಡರ್ಶಿಪ್ ನ ಗಲಾಟೆಗಳಿಗೋಸ್ಕರ ತಮ್ದೇ ಒಂದು ಟೀಮ್ ಕಟ್ಕೊಂಡಿದ್ದಾರೆ ಮತ್ತು ಈ ರೆಸಿಸ್ಟೆನ್ಸ್ ಫೋರ್ಸ್ ಇದೆಯಲ್ಲ ಇದು ನೇರವಾಗಿ ಆಸಿಂ ಮುನೀರ್ ಯಾರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥನಿದ್ದಾನೋ ಅವನ ಇಶಾರೆ ಮೇಲೆ ನಡೆಯುತ್ತೆ ಕಳೆದ ಕೆಲವಾರು ದಿನಗಳ ಹಿಂದೆ ಅವನೊಂದು ಭಾಷಣ ಮಾಡ್ತಾನೆ ಆ ಭಾಷಣದಲ್ಲಿ ಇಸ್ಲಾಮಿನ ಅಥವಾ ಕುರಾನಿನ ಉಲ್ಲೇಖಗಳನ್ನ ಮಾಡ್ತಾ ನಾವು ಹೇಗೆ ಫೈಟ್ ಮಾಡಬೇಕು ಅಂತ ಹೇಳ್ತಾನಲ್ದೆ ಇನ್ನು ಕೆಲವು ದಿನಗಳಲ್ಲಿ ನೋಡಿ ಏನ್ ಮಾಡ್ತೀವಿ ನಾವು ಅಂತ ಎಚ್ಚರಿಕೆ ಕೊಡ್ತಾನೆ ಅಂದ್ರೆ ಈ ಎಚ್ಚರಿಕೆಗಳ ಆಧಾರದ ಮೇಲೆ ನಾವು ಗಮನಿಸಬೇಕಾಗಿತ್ತು ಮುಂದೇನಾಗತ್ತೆ ಅಂತ ಆ ಟೀಮ್ ಇಲ್ಲಿಗೆ ಬರುತ್ತೆ ಮತ್ತೆ ನಾನು ಅನಂತನಾಗಿ ಹೋದಾಗ ನಾನು ಮತ್ತು ನನ್ನ ಕೆಲವು ಮಿತ್ರರು ಒಂದೂವರೆ ವರ್ಷದ ಹಿಂದೆ ಈ ಚುನಾವಣೆಗಿಂತ ಮುಂಚೆ ಅನಂತನಾಗಿಗೆ ಹೋಗಿದ್ದಾಗ ಅನಂತ್ನಾಗ್ ನಲ್ಲಿ ಮಾತನಾಡಿಸ್ತಿರ್ಬೇಕಾದ್ರೆ ಅಲ್ಲಿನ ಆಡಳಿತದ ವ್ಯವಸ್ಥೆಯಲ್ಲಿರುವಂತಹ ಪ್ರಮುಖರೊಬ್ಬರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು ಅನಂತನಾಗ್ನಲ್ಲಿ ನಲ್ಲಿ ಜಮಾತ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಹಳ್ಳಿ ಹಳ್ಳಿಗೂ ಹೋಗಿದೆ ಪ್ರತಿಯೊಬ್ಬರಲ್ಲೂ ರ್ಯಾಡಿಕಲಿಸಂ ನ ತುಂಬ್ತಾ ಇದೆ ಮಿತ್ರ ಮುಸಲ್ಮಾನರಿಗೆ ರ್ಯಾಡಿಕಲಿಸಮ್ನ ತುಂಬ ಅಂತ ಅಗತ್ಯ ಏನಿಲ್ಲ ಅವರ ಪುಸ್ತಕವೇ ಹಂಗ್ ಹೇಳತ್ತೆ ಯಾರು ಇನ್ಫ್ಯಾಕ್ಟ್ ಅವರದೊಂದು ಒಂದು ಸುರಾನ ಇದೆ ಕುರಾನ್ ಅಲ್ಲೇ ಹೇಳಲಾಗತ್ತೆ ನಿಮ್ಮ ನ ಪವಿತ್ರ ಮಾಸ ಮುಗಿದ ನಂತರ ಯಾರು ಏಕದೇವತಾವಾದವನ್ನ ಒಪ್ಪಿಕೊಳ್ಳೋದಿಲ್ವೋ ಯಾರು ಬಹುದೇವತಾವಾದಿಗಳಾಗಿದ್ದಾರೋ ಅವರನ್ನು ಕೊಂದುಬಿಡಿ ಅಂತ ಕಾಫೀರನ್ನ ಕೊಲ್ಲೋದಕ್ಕೆ ಅವರಿಗೆ ಪುಸ್ತಕದ ಅನುಮತಿ ಇದೆ ಅವರ ಸಿದ್ಧಾಂತದ ಅನುಮತಿ ಇದೆ ಹೀಗಾಗಿ ರಾಡಿಕಲೈಸೇಷನ್ ಬಹಳ ಕಷ್ಟವಾಗಿರುವಂತ ಸಂಗತಿ ಏನಲ್ಲ ಆ ರಾಡಿಕಲೈಸೇಷನ್ ನ ಪ್ರಭಾವದಿಂದಾಗಿ ಯಾರ್ಯಾರು ಹಿಂದೂಗಳು ಹೋಗ್ತಾರೋ ಅಂತಾರ ಬಲಿಕ ಬಕ್ರ ಅಲ್ರಿ ಅಲ್ಲಿ ಹೋಗೋದು ಅಂದ್ರೆ ಬಟ್ ಈ ಬಾರಿಯ ಬಹಳ ಕೆಟ್ಟ ಸಂಗತಿ ಏನ್ ಗೊತ್ತೇನು ಅಲ್ಲಿ ಒಬ್ಬರು ನೇವಲ್ ಆಫೀಸರ್ ಇದ್ರು ಇಂಟೆಲಿಜೆನ್ಸ್ ಬ್ಯೂರೋ ಸಂಬಂಧಪಟ್ಟಂತ ಪ್ರಮುಖ ಆಫೀಸರ್ಸ್ ಇದ್ರು ಇಂಟೆಲಿಜೆನ್ಸ್ ಬ್ಯೂರೋಗೆ ಸಂಬಂಧಪಟ್ಟಂತ ಕೆಲವು ಅಧಿಕಾರಿಗಳು ಅಂದ್ರೆ ಕೆಳ ಹಂತದ ಅಧಿಕಾರಿಗಳು ಕೂಡ ಅಲ್ಲಿದ್ರು ಅಷ್ಟು ಜನ ಈ ಹೋಟೆಲ್ ನಲ್ಲಿ ತಂಗಿದ್ದಾರೆ ಅನ್ನುವಂತ ವರದಿ ನೇರವಾಗಿ ಅವ್ರಿಗೆ ಹೋಗಿದೆ ಅಂತಂದ್ರೆ ಯಾರು ಮಾಡಿದ್ದಾರೆ ಇದನ್ನ ಒಳಗಿನವ್ರು ಮಾಡಿರಬೇಕಲ್ಲ ಯಾರೋ ಹೊರಗಡೆ ಈ ಕೆಲಸ ಮಾಡೋದಿಲ್ವಲ್ಲ ಅಂದ್ರೆ ಪೂರಾ ಕಾಶ್ಮೀರ ಇನ್ವಾಲ್ವ್ ಆಗಿದೆ ನೀವೇನಾದ್ರೂ ಆ ವಿಡಿಯೋಗಳನ್ನ ಗಮನಿಸಿದ್ರೆ ನೆನೆ ಏನ್ ಐ ಒಂದು ವಿಡಿಯೋ ಮಾಡಿದೆ ಆ ವಿಡಿಯೋ ನಲ್ಲಿ ಏನ್ ಐ ಒಬ್ಬನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ನ್ ಮಾತಾಡುವಾಗ ನಾಟಕ ಅಂತ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಅವ್ನ್ ಹಿಂದೆ ಬಂದಿರುವಂತ ಒಬ್ಬ ಹುಡುಗ ಕೂತ್ಕೊಂಡು ನಗ್ತಿರ್ತಾನೆ ಇಂಥ ಸಂದರ್ಭಗಳಲ್ಲಿ ಅಂದ್ರೆ ಇವ್ರು ಎಷ್ಟು ಕೆಳ ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದ್ರೆ ಮಿತ್ರ ನಾವ್ ಇಂಥವ್ರ ಜೊತೆ ಬದುಕಬೇಕಲ್ಲ ಫೈಟ್ ಮಾಡೋದು ಬೇರೆ ಮಾತ್ರಿ ಬದುಕಬೇಕಲ್ಲ ಅನ್ನೋದ್ ನಂಗೆ ಯಾವಾಗ್ಲೂ ಅನ್ಸತ್ತೆ ನಾನಿವತ್ತು ಮುಸಲ್ಮಾನರನ್ನ ಕೇಳ್ಕೊಳ್ತೀನಿ ಏನ್ ಕೇಳ್ಕೊಳ್ಳೋದು ಈ ಹೊತ್ನಲ್ಲಿ ಕೊನೆ ಪಕ್ಷ ಈ ಮಾನವೀಯತೆಯ ಸಂಗತಿಗಾದ್ರೂ ಬಂದ್ರಿ ಯಾರು ಎಲ್ಲಾದ್ರೂ ಗಲಾಟೆ ಮಾಡಿದಾಗ ಜೈ ಶ್ರೀರಾಮ್ ಹೇಳಿದ್ರು ಅದಕ್ಕೋಸ್ಕರ ಗಲಾಟೆ ಮಾಡಿದ್ವಿ ಇವ್ರ ನಮ್ಮ ಮಂದಿರದ ಹೊರಗೆ ಬಂದ್ರು ಅದಕ್ಕೋಸ್ಕರ ಕಲ್ಲೆಸಿದ್ವಿ ನಾವು ಬಂದ್ವಿ ಅಂತೆಲ್ಲ ಮಾತನಾಡುವಂತ ನೀವುಗಳು ಯಾವತ್ತಾದ್ರೂ ಒಂದು ದಿನ ಕಾಶ್ಮೀರದಲ್ಲಿ ಯಾರು ಜೈ ಶ್ರೀರಾಮ್ ಹೇಳಿದ್ರು ಅಂತ ನೀವು ಹೊಡ್ಲಿಕ್ಕೆ ಹೋದ್ರಿ ಅಂತ ಯೋಚನೆ ಮಾಡಿದ್ದೀರೇನು ಇವತ್ತು ಕಾಶ್ಮೀರದಲ್ಲಿ ಕೈಯಲ್ಲಿ ಶಸ್ತ್ರವನ್ನು ಇಟ್ಕೊಳ್ಳದ ಇರುವಂತ ಪಾಪದ ಜನರನ್ನ ಹತ್ಯೆ ಮಾಡಿದ್ದೀರಲ್ಲ ನಿಮ್ ಅಲ್ಲ ಮೆಚ್ತಾನೇನ್ರಿ ಇದನ್ನ ಮತ್ತು ಮಾತೆತ್ತಿದ್ರೆ ಈ ಇದಕ್ಕೊಂದು ರಿಲಿಜನ್ ಇಲ್ಲ ಟೆರರಿಸಮ್ಗೆ ರಿಲಿಜನ್ ಇಲ್ಲ ಅಂತ ಹೇಳ್ತೀರಿ ಸತ್ತವರಿಗಾದ್ರೂ ರಿಲಿಜನ್ ಇದೆ ತಾನೆ ಹುಡು ಹುಡುಕಿ ಇಂಥವ್ರನ್ನೇ ಕೊಲ್ತಿದ್ದಿರಲ್ಲ ಹಾಗಂತ ಇದು ಭಾರತದಲ್ಲಿ ಮಾತ್ರ ಅಲ್ಲ ಎರಡು ದಿನಗಳ ಹಿಂದೆ ನೈಜೀರಿಯಾದಲ್ಲಿ ಹಿಂಗೆ ಕ್ರಿಶ್ಚಿಯನ್ರನ್ನ ಹುಡುಕಿಕೊಂಡಿದ್ದಾರೆ ನೀನ್ ಇವತ್ತು ಮುಸಲ್ಮಾನ ಜೊತೆಗೆ ಇಟಲಿಯ ಜನ ಬದುಕಲಿಕ್ ಆಗುದಿಲ್ಲ ಅಂತ ಹೇಳ್ತಿದ್ದಾರೆ ಜೊತೆಗೆ ಫ್ರಾನ್ಸ್ನ ಜನ ಬದುಕಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಿದ್ದಾರೆ ಮುಸಲ್ಮಾನರನ್ನ ಒದ್ದು ಹೊರಗಾಕ್ತೀನಿ ಅಂತ ಟ್ರಂಪ್ ಹೇಳ್ತಿದ್ದಾನೆ ಮುಸಲ್ಮಾನ ಮಸೀದಿಗಳನ್ನ ಒಂದೂ ಬಿಡದಂತೆ ಕೆಡವಿ ಹಾಕಿದ್ದಾನೆ ಶಿ ಜಿಂಪಿಂಗ್ ಚೀನಾದ ಅಧ್ಯಕ್ಷ ಮುಸಲ್ಮಾನರು ಈ ರಾಡಿಕಲ್ ಮುಸಲ್ಮಾನರು ನನ್ನ ದೇಶಕ್ಕೆ ಬೇಡ ಅಂತ ಸೌದಿ ಅರೇಬಿಯಾ ಹೇಳ್ತಿದೆ ಎಲ್ಲಿ ಈ ಇಸ್ಲಾಂ ಹುಟ್ಟತೋ ಅದೇ ಸೌದಿ ಅರೇಬಿಯಾ ಹೇಳ್ತಿದೆ ಮತ್ತೆ ಏನ್ ಅರ್ಥ ಇದಕ್ಕೆಲ್ಲ ಮಿತ್ರ ನಾವ್ ಇದನ್ ತಿದ್ದಕೊಳ್ಳದೆ ಹೋದ್ರೆ ಮುಸಲ್ಮಾನ ಏನಾದ್ರು ಹಿಂದೂಗಳೊಂದಿಗೆ ಬದುಕ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಜಗತ್ ಎಲ್ಲೂ ಬದುಕಲಿಕ್ ಸಾಧ್ಯ ಇಲ್ಲ ಫೈನ್ ನಾನು ಕೇಂದ್ರ ಸರ್ಕಾರ ಏನ್ ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದೀನಿ ಐ ಆಮ್ ವೆರಿ ಹ್ಯಾಪಿ ಒಂದು ಹಂತಕ್ಕೆ ಅಫ್ಕೋರ್ಸ್ ನಾವಿನ್ನು ಸ್ಪಷ್ಟವಾಗಿರುವಂತಹ ಇಂಟೆಲಿಜೆನ್ಸ್ ರಿಪೋರ್ಟ್ ನಮ್ಮ ಹತ್ರ ಇರಬೇಕಿತ್ತು ಬಟ್ ನನಗೆ ಯಾವಾಗ್ಲೂ ಒಂದು ಗೊತ್ತಿದೆ ಒಂದು ಆಗಿದೆ ಅಂತಂದ್ರೆ ಅದ್ರ ಹಿಂದೆ ನೂರನ್ನ ಅವಾಯ್ಡ್ ಮಾಡಿರ್ತಾರ ಅವರು ಅನ್ನೋ ವಿಶ್ವಾಸ ನನಗಿದೆ ಬಿಕಾಸ್ ರಿಯಾಸಿನಲ್ಲಿ ಇದೇ ತಂಡ ಟಿ ಆರ್ ಎಫ್ ನವರು ಒಂದು ನ ಕಣಿವಿಗೆ ತಳ್ಳಿದ್ದ ಘಟನೆ ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದೆ ನಡೆದಿತ್ತು ಎಲ್ಲರಿಗೂ ನೆನಪಿರಬೇಕು ಅದಾದ ನಂತರ ಇವ್ರು ಈ ತರದ ಪ್ರಯತ್ನ ತುಂಬಾ ಮಾಡಿದ್ರು ಆದ್ರೆ ಅದು ಸಾಧ್ಯವಾಗಲಿಲ್ಲ ಅಂತ ಈಗ ಫೈನಲಿ ಈ ಹಂತಕ್ ಬಂದಿದ್ದಾರೆ ಒಮರ್ ಅಬ್ದುಲ್ಲಾ ಹೇಳೋತಾರ ಕಳೆದ ಅನೇಕ ವರ್ಷಗಳಲ್ಲಿ ಕೈಯಲ್ಲಿ ಶಸ್ತ್ರಗಳಿಲ್ಲದ ಸಾಮಾನ್ಯರನ್ನ ಹತ್ಯೆ ಮಾಡಿದಂತ ಒಂದು ಅಪರೂಪದ ಘಟನೆ ತುಂಬಾ ವರ್ಷಗಳ ನಂತರ ಆಗಿದೆ ನಂಗೆ ತೊಂಬತ್ತರ ದಶಕದ ನೆನಪಾಗುತ್ತೆ ನನಗೆ ಪೇಪರ್ಗಳಲ್ಲಿ ಓದ್ತಾ ಇದ್ದೆ ಸಾಲಾಗಿ ನಿಲ್ಲಿಸಿ ಅದರಲ್ಲಿ ಹಿಂದೂ ಯಾರು ಮುಸಲ್ಮಾನ್ ಯಾರು ಅಂತ ಸೆಪರೇಟ್ ಮಾಡಿ ಹಿಂದೂಗಳನ್ನೆಲ್ಲ ಕೊಂದು ಮುಸಲ್ಮಾನರನ್ನ ಬಿಟ್ಟು ಹೋಗ್ತಾ ಇದ್ದಂತ ಆ ಘಟನೆಗಳನ್ನೇ ನಾವು ಚಿಕ್ಕವರಿದ್ದಾಗ ಪೇಪರ್ ನಲ್ಲಿ ಓದ್ತಾ ಇದ್ವಿ ಇವತ್ ಮತ್ತದನ್ನು ಓದಬೇಕಾದಂತ ಸ್ಥಿತಿ ಬಂದಿದೆ ಅನ್ನೋದು ಬಹಳ ದುರಂತಕಾರಿ ಸಂಗತಿ ಏನ್ ಮಾಡಬೇಕು ಸರ್ಕಾರಕ್ಕಂತೂ ಪ್ರೆಷರ್ ಮಾಡಬೇಕು ಅದ್ರ ಒಂದು ವಿಶ್ವಾಸ ಇದೆ ನರೇಂದ್ರ ಮೋದಿ ಅವರೇನಾದ್ರೂ ಮಾಡ್ತಾರೆ ಅಂತ ಈ ದೇಶದಲ್ಲಿ ಮೊದಲನೇ ಬಾರಿಗೆ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಓಪನ್ ಆಗಿ ಮಾಡಿದವರು ನರೇಂದ್ರ ಮೋದಿ ಈ ದೇಶದಲ್ಲಿ ಮೊದಲನೇ ಬಾರಿಗೆ ಏರ್ ಸ್ಟ್ರೈಕ್ ಅನ್ನ ಓಪನ್ ಆಗಿ ಮಾಡಿದವರು ನರೇಂದ್ರ ಮೋದಿ ಸರ್ಜಿಕಲ್ ಮತ್ತು ಏರ್ ಸ್ಟ್ರೈಕ್ ಗಳು ಹಳೆದಾಯ್ತು ನಮ್ಗೆ ಹೊಸ ಬೇಕು ನರೇಂದ್ರ ಮೋದಿಜಿ ಎಷ್ಟು ದಿನ ಅಂತ ಇದನ್ನ ಕೇಳೋದು ಅಂತ ನಾವು ಕೇಳ್ಕೋಬೇಕಾಗಿದ್ಯಲ್ಲ ಅದಕ್ಕೋಸ್ಕರ ಒಂದು ಪುಟ್ಟ ಪ್ರಯಾಸ ನಾವು ಮಾಡ್ತಿದ್ವಿ ನರೇಂದ್ರ ಮೋದಿ ಅವರಿಗೆ ಮುಟ್ಟಬೇಕು ಅನ್ನೋದು ಅಫ್ಕೋರ್ಸ್ ನಮ್ ಪ್ರಯತ್ನ ಆದ್ರೆ ಕೊನೆ ಪಕ್ಷ ನಾವಾದ್ರೂ ಜಾಗೃತರಾಗ್ಬೇಕಲ್ರಿ ನಮ್ಮ ಅಕ್ಕಪಕ್ಕದ ಜಾಗಗಳನ್ನ ಕ್ಲೀನ್ ಮಾಡಿ ಇಟ್ಕೊಳ್ಲಿಕ್ ಪ್ರಯತ್ನ ಪಡಬೇಕಲ್ಲ ಈ ದೃಷ್ಟಿಯಿಂದ ರಾಜ್ಯಾದ್ಯಂತ ನಾವೊಂದು ಪಂಜಿನ ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ದೀವಿ ಎಲ್ಲೆಲ್ಲಾ ಆಗ್ತಾ ಇದೆ ಅಂತ ನಾನು ಲಿಸ್ಟ್ ಹೇಳ್ತೀನಿ ಮಿತ್ರ ದಯಮಾಡಿ ಬನ್ನಿ ನಾವೆಲ್ಲರೂ ಸೇರ್ಕೊಳ್ಳೋಣ ಇದು ಯಾವ ವಿರುದ್ಧದ ಹೋರಾಟವಲ್ಲ ನಮ್ಮ ನಾವು ರಕ್ಷಣೆ ಮಾಡ್ಕೋಬೇಕು ಯಾರ್ಯಾರು ಜಾತಿ ಗಣತಿಯ ಬೆಂಬಲ ಮಾಡಿದ್ರೋ ನೀವು ನೆನಪಿಟ್ಕೊಳ್ಳಿ ಅಲ್ಲಿ ಕೊಲ್ಲಬೇಕಾದಾಗ ನಿಮ್ ಜಾತಿ ಯಾವುದು ಅಂತ ಕೇಳಲಿಲ್ಲ ನೀವ್ ವೀರಶೈವರ ನೀವ್ ಲಿಂಗಾಯತರ ನೀವ್ ಕುರುಬರ ನೀವು ಬ್ರಾಹ್ಮಣರ ನೀವು ದಲಿತರ ಅಂತ ಕೇಳಲಿಲ್ಲ ನೀನ್ ಹಿಂದೂನಾ ಕತ್ನ ಆಗಿಲ್ಲ ತಾನೆ ನಿ ಕಲ್ಮ ಬರೋದಿಲ್ಲ ತಾನೆ ಹಾಗಿದ್ರೆ ನೀನ್ ಸಾಯ್ಲಿಕ್ಕೆ ಅರ್ಹ ಅಂತ ಸಾಯಿಸಲಾಯ್ತು ಈ ತರದ ಪರಿಸ್ಥಿತಿಯಲ್ಲಿ ಹೀಗಿರುವಾಗ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಬಹಳ ಕಷ್ಟ ಹೀಗಾಗಿ ನಾಳೆ ನಾವೊಂದು ಪಂಜಿನ ಬೆರವಣಿಗೆ ಮಾಡ್ತಾ ಇದ್ದೀವಿ ನಾನು ಸುಮ್ನೆ ನಿಮಗೆ ಲಿಸ್ಟ್ ಕೊಡ್ತೀನಿ ಎಲ್ಲೆಲ್ಲ ಆಗ್ತಾ ಇದೆ ಅಂತ ನೀವು ಎಲ್ಲೇ ಇದ್ರೂ ಕೂಡ ಅದಕ್ಕೆ ಜಾಯ್ನ್ ಆಗಿ ಶಿವಮೊಗ್ಗದಲ್ಲಿ ಒಂದು ಪಂಚಿನ ಮೆರವಣಿಗೆ ಆಗ್ತಿದೆ ಸೊರಬ ನ್ಯಾಮತಿಗಳಲ್ಲಿ ಆಗ್ತಿದೆ ಹೊನ್ನಾವರದಲ್ಲಿ ಎರಡು ಕಡೆ ಆಗ್ತಿದೆ ಚಾಮರಾಜನಗರ ಮಂಡ್ಯ ನಂಜನಗೂಡು ಮೈಸೂರುಗಳಲ್ಲಿ ಆಗ್ತಾ ಇದೆ ದಾವಣಗೆರೆ ಬಳ್ಳಾರಿ ಗದಗ್ ಹುಬ್ಳಿ ಸವಣೂರು ರಾಣೆಬೆನ್ನೂರು ಕಲ್ಲೋಳಿ ಇಲ್ಲಾಗ್ತಾ ಇದೆ ಹೊಸಕೋಟೆ ತುಮಕೂರುಗಳಲ್ಲಿ ಆಗ್ತಾ ಇದೆ ಮತ್ತು ಬೆಂಗಳೂರಿನಲ್ಲಿ ನಾವು ಜಯನಗರ ಫೋರ್ತ್ ಬ್ಲಾಕ್ ನ ಮೈಯಾ ಹೋಟೆಲ್ ನ ಆಸ್ಪಾಸ್ ಒಂದು ಗಣೇಶ ಮಂದಿರ ಇದೆ ಅಲ್ಲಿಂದ ಶಾಲಿನಿ ಗ್ರೌಂಡ್ಸ್ ವರೆಗೂ ಒಂದು ಮಾರ್ಚ್ ಮಾಡ್ತಾ ನಾವು ಎಲ್ಲೂ ಕೂಡ ಘೋಷಣೆಗಳನ್ನ ಕೂಗೋದಿಲ್ಲ ಘೋಷಣೆ ಕೂಗುವಂತ ಸಮಯವೇ ಅಲ್ಲ ಇದು ತೀರಿಕೊಂಡವರಿಗೆ ಹೃದಯದ ಶ್ರದ್ಧಾಂಜಲಿಯನ್ನ ಸಮರ್ಪಿಸಿ ಕನ್ನಡಿಗ ಉಗ್ರರ ವಿರುದ್ಧ ಇದ್ದಾನೆ ಅನ್ನೋದನ್ನ ನಾವು ತೋರಿಸಬೇಕಾಗಿದೆ ಮಿತ್ರೆ ಜಾತಿಯನ್ನ ಮೀರಿ ನಾವೆಲ್ಲರೂ ಒಟ್ಟಾಗಿದ್ದೀವಿ ಎನ್ನುವಂತ ಈ ಸಂದೇಶವನ್ನ ನಾವೀಗ ಸಮಾಜಕ್ಕೆ ಕೊಡಬೇಕಾಗಿದೆ ರಾಷ್ಟ್ರಕ್ಕೆ ಕೊಡಬೇಕಾಗಿದೆ ಈ ಇಡೀ ಕನ್ನಡ ನೀವು ಕನ್ನಡದ ಭಾಷೆಯ ಹೋರಾಟ ಬಂದಾಗ ನಾವು ಕನ್ನಡದ ಭಾಷಿಗರು ಆದ್ರೆ ರಾಷ್ಟ್ರದ ವಿಚಾರ ಬಂದಾಗ ನಾವು ದೇಶ ಮೊದಲು ಅಂತ ಹೇಳುವಂತ ಜನ ಎನ್ನುವಂತ ಈ ಸಂದೇಶವನ್ನ ಸಮಾಜಕ್ಕೆ ಕೊಡಬೇಕಾಗಿದೆ ಮತ್ತು ನರೇಂದ್ರ ಮೋದಿ ಅವರಿಗೆ ಹೇಳಬೇಕಾಗಿದೆ ಘುಸ್ಕೆ ಮಾರಂಗೆ ಅಂತ ಹೇಳಿದ್ರೆ ಆಗಲಿಲ್ಲ ನೆನ್ಪಿಟ್ಕೊಳ್ಳಿ ನರೇಂದ್ರ ಮೋದಿ ಮೋದಿ ಅವರು ಬಂದ ನಂತರ ಎಪ್ಪತ್ತಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಅನ್ನೋನ್ ಆದರೆ ಸಾಕೇನು ನಿಜವಾದ ಈ ಕಾಶ್ಮೀರದ ಸಮಸ್ಯೆಯ ಮೂಲ ಎಲ್ಲಿದೆ ಅಂದ್ರೆ ಕಾಶ್ಮೀರದ ಪಾಕಿಸ್ತಾನದ ಸೇನೆಯೊಳಗಿದೆ ಎಲ್ಲಿವರೆಗೂ ಪಾಕಿಸ್ತಾನದ ಸೇನೆಗೆ ಸರಿಯಾದ ಪಾಠ ಕಲಿಸ್ಲಿಕ್ಕೆ ಆಗೋದಿಲ್ವೋ ಅಲ್ಲಿಯವರೆಗೂ ನಾವು ರಿವೆಂಜ್ ತೆಗೆದುಕೊಂಡಂತೆ ಆಗೋದಿಲ್ಲ ಈಗ ಪಾಕಿಸ್ತಾನದ ಸೇನೆಗೆ ಪಾಠ ಕಲಿಸಬೇಕು ಇಬ್ರು ಉಗ್ರರನ್ನ ಬಾರಾಮುಲ್ಲಾದಲ್ಲಿ ಹೊಡೆದಿದ್ದಾರೆ ಬಾರಾಮುಲ್ಲಾಕ್ಕೂ ಇದಕ್ಕೂ ಬಹಳ ಹತ್ತಿರದ ಹತ್ತಿರ ಇದೆ ಅಂತ ತಿಳ್ಕೊಳ್ಬೇಡಿ ಬಾರಾಮುಲ್ಲಾ ಬಹಳ ದೂರ ಇದೆ ಅನಂತನಾಗ್ ಭಾಗ ಇದೆಯಲ್ಲ ಅದು ಒಳಗಿರುವಂತದ್ದು ತೀರಾ ಬಾರ್ಡರ್ ಹತ್ರ ಅಲ್ಲ ಟಿವಿ ಡಿಬೇಟ್ ನಲ್ಲಿ ಕೇಳಿದ ಬಾರ್ಡರ್ ಅನಂತನಾಗ್ ಇದೆ ಅಂತ ಇಲ್ಲರಿ ಅನಂತನಾಗ್ ಅನ್ನೋದು ನೀವು ಜಮ್ಮು ಬರಬೇಕಾದ್ರೆ ದಾರಿಯಲ್ಲಿ ಸಿಗುವಂತದ್ದು ಅಲ್ಲಿಂದ ಪಹಲ್ಗಾಮ್ ಹೋಗ್ತಾರೆ ನೀವು ಯಾವ ಭಾಗ ನೀವು ಅಮರನಾಥಕ್ಕೆ ಹೋಗ್ಲಿಕ್ಕೆ ಹೋಗ್ತಿರಲ್ಲ ಒಂದು ಬಾಲ್ಟಾಲ್ ನಿಂದ ಬರುತ್ತೆ ಸೋನ್ಮಾರ್ಗ್ ನಿಂದ ಮತ್ತೊಂದು ಪೆಹಲ್ಗಾಂವ್ ನಿಂದ ಮೇಲಕ್ಕೆ ಹೋಗುತ್ತೆ ನಲವತ್ ನಲವತ್ತೆರಡು ಕಿಲೋಮೀಟರ್ ಹತ್ತಿದ್ರೆ ನೀವು ಪೆಹಲ್ಗಾಮ್ ನಿಂದ ನೀವು ಗುಡ್ಡಕ್ಕೆ ಹೋದ್ರೆ ಅಮರನಾಥ್ ಯಾತ್ರೆ ಮಾಡಬಹುದು ಆ ಜಾಗ ಆ ಜಾಗದಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಯುವಂತ ಒಂದು ವಿಸ್ತಾರವಾಗಿರುವಂತಹ ಭಾಗ ಅಲ್ಲಿ ಅನೇಕರು ತಮ್ಮ ರಜೆಯನ್ನ ಕಳಿಲಿಕ್ಕೆ ಅಂತ ಹೋಗ್ತಾರೆ ಫ್ಯಾಮಿಲಿ ಜೊತೆ ತುಂಬಾ ಖುಷಿಯಿಂದ ಇರಲಿಕ್ಕೆ ಅಂತ ಹೋಗ್ತಾರೆ ಅಂತ ಜಾಗದಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಗೊತ್ತಾದ ತಕ್ಷಣ ಈ ದೇಶದ ಪ್ರಧಾನಮಂತ್ರಿ ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನ ಮೊಟಕು ಮಾಡಿ ಬಂದಿದ್ದಾರೆ ಅಮೆರಿಕಾದ ಪ್ರವಾಸವನ್ನ ಮೊಟಕು ಮಾಡಿ ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಬಂದಿದ್ದಾರೆ ಹೋಮ್ ಮಿನಿಸ್ಟರ್ ತುರ್ತಾಗಿ ಕಾಶ್ಮೀರಕ್ಕೆ ಹೋಗಿದ್ದಾರೆ ಅಂತಂದ್ರೆ ನೀವು ಅದರ ವೈಟ್ ಏನಿರಬಹುದು ಅಂತ ಅಂದಾಜ್ ಮಾಡ್ಕೊಳ್ಬಹುದು ಬಹುಶಃ ಇವರೆಲ್ಲರೂ ಸೇರ್ಕೊಂಡು ಸಮರ್ಥವಾದ ನಿರ್ಣಯ ತೆಗೆದು ಿದ್ದಾರೆ ಅಂತ ನನ್ ಅನ್ಸುತ್ತೆ ರಾಜ್ ರಾಜನಾಥ್ ಅವರು ಸೈನ್ಯದೊಂದಿಗೆ ತುರ್ತು ಮೀಟಿಂಗ್ ನಡೆಸಿ ಎಲ್ಲಾ ಮೂರೂ ಸೇನೆಗಳನ್ನ ಹೈ ಅಲರ್ಟ್ ಅಲ್ಲಿ ಇಡಿಸಿದ್ದಾರೆ ಅಂತ ನಾನು ಈ ತಾನೇ ಸುದ್ದಿ ಓದ್ತಾ ಇದ್ದೆ ಇವೆಲ್ಲವನ್ನೂ ಕೇಳುವಾಗ ಅನ್ಸುತ್ತೆ ಸಮಥಿಂಗ್ ಇಸ್ ಗೋಯಿಂಗ್ ಟು ಹ್ಯಾಪನ್ ನಾವು ಸರ್ಕಾರಕ್ಕೆ ಹೇಳ್ಬೇಕು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕು ನೀವ್ ಯಾವ ನಿರ್ಣಯವನ್ನು ತೆಗೆದುಕೊಂಡಾಗ್ಲೂ ಕೂಡ ಈ ನಾಡಿನ ಜನತೆ ನಿಮ್ಮೊಂದಿಗಿದ್ದಾರೆ ಅಂತ ಹೇಳಬೇಕು ಅಂತಂದ್ರೆ ನಾವೀಗ ಜೊತೆಯಲ್ಲಿ ನಿಲ್ಲಬೇಕಾಗಿರುವಂತ ಅಗತ್ಯ ಇದೆ ಹೀಗಾಗಿ ಈ ಪಂಜಿನ ಮೆರವಣಿಗೆ ಎಲ್ಲೆಲ್ಲ ಆಗ್ತಾ ಇದ್ಯೋ ದಯಮಾಡಿ ಬನ್ನಿ ನಾನು ನಿಮಗೆ ನಿಮ್ ಜೊತೆ ಒಂದ್ ಎರಡು ನಂಬರ್ನ ಬೇಕಿದ್ರೆ ಹಂಚ್ಕೊಳ್ತೀನಿ ಈ ನಂಬರ್ಗೆ ನಾನು ಇಲ್ಲಿ ಈ ಇದ್ರ ಜೊತೆಗೆ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿಟ್ಟಿರ್ತೀನಿ ಪಿನ್ ಮಾಡಿರ್ತೀನಿ ಆ ಎರಡೂ ನಂಬರ್ ಗಳಿಗೆ ನೀವು ಕಾಲ್ ಮಾಡಿ ಎಲ್ಲೆಲ್ಲಿಗೆ ಬರ್ಬೇಕು ಅಂತ ಕೇಳ್ಕೊಳ್ಳಿ ದೊಡ್ಡ ಸಂಖ್ಯೆಯಲ್ಲಿ ಸೇರೋಣ ನಾವೆಲ್ಲರೂ ಒಟ್ಟಾಗಿದ್ದೀವಿ ನಾವೆಲ್ಲರೂ ಜಾತಿ ಮತ ಅಂತ ಬೇರೆಲ್ಲಾದ್ರೂ ಕಿತ್ತಾಡಬಹುದು ಆದ್ರೆ ರಾಷ್ಟ್ರದ ವಿಚಾರ ಬಂದಾಗ ನಾವೆಲ್ಲರೂ ಒಂದು ಅಂತ ತೋರಿಸ್ಕೊಳ್ಬೇಕು ಎನ್ನುವಂತ ಆ ಪ್ರಯತ್ನ ಮಾಡೋಣ ಮತ್ತೆ ಮುಸಲ್ಮಾನರಿಗೂ ಹೇಳ್ತೀನಿ ನಾಟಕ ಬಿಡಿ ಪ್ರಾಮಾಣಿಕವಾಗಿ ಈ ದೇಶದೊಂದಿಗಿರಿ ಭಾರತ ದೇಶ ತುಂಡಾದಾಗ್ಲು ಮುಸಲ್ಮಾನರು ನಮ್ಗೊಂದು ಪ್ರತ್ಯೇಕ ರಾಷ್ಟ್ರ ಬೇಕು ಅಂದಾಗ್ಲೂ ಕೂಡ ಇಲ್ಲೇ ಉಳ್ಕೊಳ್ಬೇಕು ಅಂತ ಭಾವಿಸುವಂತ ಮುಸಲ್ಮಾನರಿಗೆ ಹೃದಯ ತೆರಗುದು ಜಾಗ ಮಾಡಿಕೊಡ್ತು ಯಾವ ಜಾಗವನ್ನ ಇಲ್ಲಿನ ಮುಸಲ್ಮಾನರು ಬಿಟ್ಟು ಪಾಕಿಸ್ತಾನಕ್ಕೆ ಓಡೋದ್ರು ಆ ಜಾಗವನ್ನು ಕೂಡ ಹಿಂದೂಗಳಿಗೆ ಕೊಡೋದು ಬೇಡ ಅಂತ ಮಹಾತ್ಮ ಗಾಂಧೀಜಿ ನೆಹರು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಹಾಗೆ ಮುಸಲ್ಮಾನರಿಗೆ ಕೊಟ್ವಿ ಅನೇಕ ಕಡೆ ವಕ್ಫ್ ಪ್ರಾಪರ್ಟಿ ಆಗೋಯ್ತದ ಎಲ್ಲವನ್ನೂ ಹೀಗೆ ಮುಸಲ್ಮಾನರಿಗೆ ಕೊಟ್ಟು ಕೊಟ್ಟು ನೀವು ಈ ದೇಶಕ್ಕೆ ಕೊಡ್ತಾ ಇರೋದೇನು ನಿಮ್ಮನ್ನು ಪ್ರೀತಿಯಿಂದ ಇರಿಸಿಕೊಂಡಿರುವಂತ ಹಿಂದೂಗಳಿಗೆ ಕೊಡ್ತಾ ಇರೋದೇನು ಬರೀ ವಿಷ ಆಗ್ತಿದ್ದೀರಲ್ಲ ಐ ಸಾರಿ ಮಿತ್ರರೇ ಬಹಳ ಬೇಸರ ಅನ್ಸತ್ತೆ ಬಹಳ ದುಃಖ ಅನ್ಸತ್ತೆ ಮತ್ ಎರಡನೇದು ನಿಮ್ಮನ್ನ ಪದೇ ಪದೇ ನಂಬಿ ಮೋಸ ಹೋಗ್ತಾ ಇರುವಂತ ನನ್ನಂತ ಸಾವಿರಾರು ಲಕ್ಷಾಂತರ ಕೋಟ್ಯಂತರ ಹಿಂದೂಗಳ ಮೇಲೆ ನನಗೆ ಅನುಕಂಪ ಬರುತ್ತೆ ಇನ್ನೂ ತಿದ್ದುಕೊಳ್ಳಿಲ್ಲ ಅಂತಂದ್ರೆ ಬಹುಶಃ ಅಲ್ಲಾಹನು ನಿಮಗೆ ಕ್ಷಮಿಸಲಾರ ಅಂತ ನನ್ಗೆ ಅನ್ಸುತ್ತೆ ಎನಿ ಅವ್ ಫೈನ್ ನಾನ್ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆಲ್ಲ ಬಂದಿರೋದು ನಾವೆಲ್ಲರೂ ಸೇರ್ಕೊಂಡು ಒಂದು ಅಹ್ ಪಂಜಿನ ಮೆರವಣಿಗೆ ಮಾಡ್ತಾ ಸಮಾಜಕ್ಕೊಂದು ಸಂದೇಶ ಕೊಡೋಣ ಬಲವಾಗಿ ನಾಡಿನೊಂದಿಗೆ ನಿಂತಿದ್ದೀವಿ ಯಾರು ತೀರ್ಕೊಂಡಿದ್ದಾರೋ ಅವ್ರ ಮನೆಯೊಂದಿಗೆ ನಾವು ನಿಂತಿದ್ದೀವಿ ಅಂತ ಒಂದ್ ಸಂದೇಶವನ್ನು ಕೊಡೋದಿಕ್ಕೋಸ್ಕರ ಬಂದಿದ್ದು ಇತರ ಪ್ರೀತಿಯಿಂದ ನಾವೆಲ್ಲರೂ ಸೇರ್ಕೊಳ್ಳೋಣ ಈ ಎರಡು ನಂಬರ್ ಗಳನ್ನ ಏನ್ ಪಿನ್ ಮಾಡ್ತೀನಿ ಅವ್ರಿಗೆ ಕಾಲ್ ಮಾಡಿ ಎಲ್ಲಿ ಯಾರು ಹೇಗ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ದಯಮಾಡಿ ನಮ್ ಜೊತೆ ಜಾಯಿನ್ ಆಗಿ ನಾವೆಲ್ಲರೂ ಸೇರಿ ಒಂದ್ ಸುಂದರವಾಗಿರುವಂತ ಸಮರ್ಥವಾಗಿರುವ ಭಾರತ ನಿರ್ಮಾಣ ಮಾಡೋಣ ಮತ್ತು ಸಮರ್ಥ ಸದೃಢ ಭಾರತ ಅಂದ್ರೆ ಪಕ್ಕದಲ್ಲಿ ಪಾಕಿಸ್ತಾನ ಇರಬಾರ್ದು ಅನ್ನೋದು ನೆನಪಿಟ್ಕೊಳ್ಳಿ ಬಹಳ ಬೇಗ ಆ ಸ್ಥಿತಿ ಬರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ಳೋಣ ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಒಂದೇ ಮಾತೃ